ರೈಲ್ವೆ ನೌಕರರ ಚುನಾವಣೆಯು ಪ್ರತಿ ಐದು ವರ್ಷಕ್ಕೊಮ್ಮೆ ನಡೆಯಬೇಕಿದೆ. ಆದರೆ ಕಾರಣಾಂತರಗಳಿಂದ ಹನ್ನೊಂದು ವರ್ಷದ ಬಳಿಕ ಪುನಃ ಈಗ ನಡೆಯುತ್ತಿದೆ. ಎರಡು ಸಾವಿರದ ಏಳರಲ್ಲಿ ಮೊದಲ ಬಾರಿಗೆ ನಡೆದಿದ್ದ ಚುನಾವಣೆ ನಂತರ ಎರಡು ಸಾವಿರದ ಹದಿಮೂರು, ಎರಡು ಸಾವಿರದ ಹದಿನೆಂಟರಲ್ಲಿ ಜರುಗಿತ್ತು. ಅದಾದ ಬಳಿಕ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಿದ್ದು. ಈ ಚುನಾವಣೆಯ ಫಲಿತಾಂಶ ಇದೇ ಡಿಸೆಂಬರ್ ಹನ್ನೆರಡರಂದು ಪ್ರಕಟಗೊಳ್ಳಲಿದೆ. ಚುನಾವಣೆಯಲ್ಲಿ ಗೆಲ್ಲುವ ಸಂಘಟನೆಯು ಮುಂದಿನ ಐದು ವರ್ಷಗಳವರೆಗೆ ರೈಲ್ವೆ ಇಲಾಖೆಯೊಂದಿಗೆ ಅಧಿಕೃತವಾಗಿ ಮಾತುಕತೆ ನಡೆಸುವ ಹಕ್ಕು ಪಡೆಯುತ್ತದೆ. ಎಪ್ಪತ್ತು ಮತಗಟ್ಟೆ ಕೇಂದ್ರ ಸ್ಥಾಪನೆ. ನೈಋತ್ಯ ರೈಲ್ವೆ ವ್ಯಾಪ್ತಿಯ ಹುಬ್ಬಳ್ಳಿ ವಿಭಾಗದಲ್ಲಿ ಇಪ್ಪತ್ಮೂರು, ಬೆಂಗಳೂರು ವಿಭಾಗದಲ್ಲಿ ಇಪ್ಪತ್ತೆರಡು, ಮೈಸೂರು ವಿಭಾಗದಲ್ಲಿ ಹತ್ತೊಂಬತ್ತು, ಹುಬ್ಬಳ್ಳಿ ವರ್ಕ್ಶಾಪ್ನಲ್ಲಿ ನಾಲ್ಕು, ಮೈಸೂರು ವರ್ಕ್ಶಾಪ್ನಲ್ಲಿ ಎರಡು ಸೇರಿ ಒಟ್ಟು ಎಪ್ಪತ್ತು ಮತಗಟ್ಟೆ ಕೇಂದ್ರ ಸ್ಥಾಪಿಸಲಾಗಿದೆ. ಆಂಧ್ರಪ್ರದೇಶದ ಹಿಂದೂಪುರ, ತಮಿಳುನಾಡಿನ ಹೊಸೂರು, ಗೋವಾದ ವಾಸ್ಕೋ ಸಹ ನೈಋತ್ಯ ರೈಲ್ವೆ ವ್ಯಾಪ್ತಿಯಲ್ಲಿ ಇದ್ದು, ಅಲ್ಲಿನ ರೈಲ್ವೆ ನೌಕರರು ಸಹ ಮತದಾನ ಮಾಡಿರುತ್ತಾರೆ.
ರೈಲ್ವೆದಲ್ಲಿ ಚುನಾವಣೆ ನಡೀತು. ಇಂಡಿಯನ್ ರೈಲ್ವೆ ಚುನಾವಣೆ, South West Railway Mazdoor Union. ಈ ಸೌತ್ ವೆಸ್ಟ್ ರೈಲ್ವೆದಲ್ಲಿ ನಾಲ್ಕು ಯೂನಿಯನ್ ನಾಮಿನೇಷನ್ ಕೊಟ್ಟಿದ್ದಾರೆ. ಒಂದು South West Railway Mazdoor Union, second S W R E, South West Railway Employees Sangh, ಮೂರು ಎನ್ ಆರ್ ಎಂ ಎಸ್, ಅದು ನಾವು
ನ್ಯಾಷನಲ್ ರೈಲ್ವೆ ನೈಋತ್ಯ ರೈಲ್ವೆ ಮಜ್ದೂರ್
ನೈಋತ್ಯ ರೈಲ್ವೆ ಮಜ್ದೂರ್ ಸಂಘ ಮತ್ತು ಒಂದು ಯೂನಿಯನ್
ಮಜ್ದೂರ್ ಸಂಘ. ಎಂಪ್ಲಾಯೀಸ್.
ಎಂಪ್ಲಾಯೀಸ್ ಯೂನಿಯನ್. ಈ ನಾಲ್ಕು ಯೂನಿಯನ್ ಕಳದಲ್ಲಿ ಇತ್ತು. ಚುನಾವಣೆ ಈ ತಿಂಗಳ ನಾಲ್ಕನೇ ತಾರೀಕು, ಐದನೇ ತಾರೀಕು, ಆರನೇ ತಾರೀಕು ಚುನಾವಣೆ ನಡೀತು. ಚುನಾವಣೆ ಶಾಂತಿ ರೀತಿಯಲ್ಲಿ ಚುನಾವಣೆ ನಡೀತು. ಚುನಾವಣೆ ಕೌಂಟಿಂಗ್ ಬಂದು ಹನ್ನೆರಡು ತಾರೀಕು, ನಾಳೆ ಟ್ವೆಲ್ತ್ ಕೌಂಟಿಂಗ್ ಅದಾವು. ಕೌಂಟಿಂಗ್ನಾಗ ಯಾವ ಯಾವ ಯೂನಿಯನ್, ಎರಡು ಯೂನಿಯನ್ ಅವ್ರಿಗೆ ತರ್ಟಿ ಪರ್ಸೆಂಟ್ ವೋಟ್ ತಗೊಳ್ಳುವವರು, ಟೋಟಲ್ ನಂಬರ್ ಆಫ್ employees in S W R. ಅದ್ರಾಗ ತರ್ಟಿ ಪರ್ಸೆಂಟ್ ತಗೊಂಡವರ್ಕು ರೆಕಗ್ನೇಷನ್ ಕೊಡ್ತಾರೆ. ಅದು ಎರಡು ಯೂನಿಯನ್ ರೆಕಗ್ನಿಷನ್ ಕೊಡ್ಬೋದು, ತರ್ಟಿ ಪರ್ಸೆಂಟ್ ತರ್ಟಿ ಪರ್ಸೆಂಟ್ ಅದ್ರ. ಈ ತರ ಚುನಾವಣೆ ನಡೀತು. ನಾಳೆ ಚುನಾವಣೆ ಫಲಿತಾಂಶ ಹೊರಗೆ ಬರುವುದದಾವು.
ಫಲಿತಾಂಶ
ನಾವು ಸೌತ್ ವೆಸ್ಟ್ ರೈಲ್ವೆ ಮಜ್ದೂರ್ ಯೂನಿಯನ್ ಚುನಾವಣೆ ಚೆನ್ನಾಗಿ ಆಯಿತು. ಚುನಾವಣೆಯಲ್ಲಿ ರಿಸಲ್ಟ್ ಏನ್ ಬರ್ತಿತ್ತು ಅದನ್ನೇ ನೋಡ್ಬೇಕು. ಮತ್ತ ವಿಷಯ, ಚುನಾವಣೆ ರಿಸಲ್ಟ್ ಬಂದ ಮೇಗ ನಾನು ಹೇಳ್ಬೋದು ಏನಾಯ್ತು, ಎಷ್ಟು ರೈಲ್ವೆದಲ್ಲಿ ಏನೇನು ಬಂತು, ಯಾರು ಬಂದಿಲ್ಲ ಅಂತ. ಇಷ್ಟೇ ನಾನು ಹೇಳಕ್ಕೆ ಇಚ್ಛೆ ಪಡಿಸ್ತೇನೆ. ಚುನಾವಣೆ ರಿಸಲ್ಟ್ ನಾಳೆ ಬರಲಿ, ಆಮೇಲೆ ನಾವು ನಿಮ್ಮನ್ನ ಕರೆದು ಮಾತುಕತೆಗಳು ನಡೆಸ್ತೀವಿ. ನಮ್ಮ ಅಶೋಕ್ ಅವರು ಜೋನಲ್ ಪ್ರೆಸಿಡೆಂಟ್ ನಮ್ ಜೊತೆ ಇದಾರ. ಅವರನ್ನು ಎರಡು ಮಾತುಗಳು.
ಆಲ್ ಓವರ್ ಇಂಡಿಯಾ ಎಲ್ಲ ರೈಲ್ವೆಯಲ್ಲೂ ಈ ಒಂದು ಎಲೆಕ್ಷನ್ ನಡೆದಿದೆ. ರೆಕಗ್ನೈಸೇಷನ್ಗೋಸ್ಕರ ಈ ಎಲೆಕ್ಷನ್ ನಡೆದಿದೆ. ಈ ಎಲೆಕ್ಷನ್ ನಲ್ಲಿ ನಮ್ಮ ಒಂದು ಸೌತ್ ವೆಸ್ಟರ್ನ್ ರೈಲ್ವೆಯಲ್ಲಿ ನಾಲ್ಕು ಪಾರ್ಟಿ ಅವರು ಒಂದು ನಾಮಿನೇಷನ್ ಕೊಟ್ಟಿರ್ತಾರೆ, ಎಲೆಕ್ಷನ್ ಅಲ್ಲಿ ಕಾಂಪೀಟ್ ಮಾಡಿರ್ತಾರೆ. ನಮ್ಮ ಸಾಹೇಬ್ ಹೇಳ್ದಂಗೆ ನಮ್ಮ South Western Railway Mazdoor Union, South Western Railway Employees Sangh, ನೈಋತ್ಯ ರೈಲ್ವೆ ಮಜ್ದೂರ್ ಸಂಘ ಹಾಗೂ ಇನ್ನೊಂದು ಇನ್ನೊಂದು ಯೂನಿಯನ್, ಈ ನಾಲ್ಕು ಕಾಂಪಿಟೇಷನ್ ಇದ್ದಾರೆ.
ಯೂನಿಯನ್.
ನಮ್ಮ ಎರಡ್ ಸಾವಿರದ ಏಳರಲ್ಲಿ ಒಮ್ಮೆ ಚುನಾವಣೆ ಆಯ್ತು, ಅದರಲ್ಲಿ ನಾವು ಗೆದ್ದು ಬಂದಿದ್ದೀವಿ. ಸೌತ್ ವೆಸ್ಟರ್ನ್ ರೈಲ್ವೆ ಮಜ್ದೂರ್ ಯೂನಿಯನ್ ಗೆದ್ದು ಬಂದಿದ್ದೀವಿ. ಅದಾದ ನಂತರ ಎರಡ್ ಸಾವಿರದ ಹದಿಮೂರಲ್ಲಿನೂ ಚುನಾವಣೆ ನಡೀತು. ಆ ಚುನಾವಣೆಯಲ್ಲಿನೂ ನಾವು ಮತ್ತೊಂದ್ ಸತಿ ಗೆದ್ದು ಬಂದೀವಿ. ಈಗ ಹನ್ನೊಂದು ವರ್ಷದಿಂದ ಈಗ ಇವಾಗ ಇಪ್ಪತ್ನಾಲ್ಕು, ಐದು ವರ್ಷಕ್ಕೊಂದ್ಸತಿ ಚುನಾವಣೆ ಆಗ್ಬೇಕಾಗಿತ್ತು. ಅದು ಕಾರಣಾಂತರಗಳಿಂದ ಅಡ್ಮಿನಿಸ್ಟ್ರೇಷನ್ ಏನ್ ಪ್ರಾಬ್ಲಮ್, ಗೌರ್ಮೆಂಟ್ ಏನ್ ಪ್ರಾಬ್ಲಮ್ ಗೊತ್ತಿಲ್ಲ, ಅದರದಿಂದ ಚುನಾವಣೆ ಆಗಿಲ್ಲ. ಕರೋನಾ ಒಂದಿತ್ತು, ಅದೊಂದಾಗಿದೆ. ಅದಾದ ನಂತರ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈಗ ಚುನಾವಣೆ ಆಗಿದೆ. ನಮ್ಮ ಪ್ರಧಾನ ಕಾರ್ಯದರ್ಶಿಗಳ ನೇತೃತ್ವದಲ್ಲಿ ಏನೇನು ಕಾರ್ಯಗಳನ್ನು ಮಾಡಿದ್ದಾರೆ ಅದನ್ನ ನಂಬಿ ನಮ್ಮ ಟೈಗರ್ ಗುರ್ತಿಗೆ ನಮ್ಮ ಮತದಾರರ ಬಾಂಧವರು, ನಮ್ಮ ಕಾರ್ಮಿಕ ಬಂಧುಗಳು, ಕಾರ್ಮಿಕ ದೇವರುಗಳು ಇವತ್ತು ಮತವನ್ನು ಚಲಾಯಿಸಿದ್ದಾರೆ. ನಾಳೆ ನಮ್ಮ ರಿಸಲ್ಟ್ ಇದೆ ಹನ್ನೆರಡನೇ ತಾರೀಕಿಗೆ.
ಮತ್ತೊಂದು ಸತಿ ಮಗದೊಂದು ಸತಿ ನಮ್ಮ ಕಾರ್ಮಿಕರ ಒಂದು ಆಶೀರ್ವಾದದಿಂದ, ಕಾರ್ಮಿಕರ ಒಂದು ಬೆಂಬಲದಿಂದ ಒಂದೇ ಒಂದು ಯೂನಿಯನ್ ಬರುವ ಸಾಧ್ಯತೆಗಳಿದೆ. ಆದ್ರಿಂದ ನಾವು ಅದನ್ನ ನಮ್ಮ ಕಾರ್ಮಿಕರ ಮೇಲೆ ಇರುವ ಒಂದು ವಿಶ್ವಾಸದ ಮೇಲೆ ನಾವು ಒಂದು ಚುನಾವಣೆಯನ್ನು ಮಾಡಿದೀವಿ. ಚುನಾವಣೆಯಲ್ಲಿ ನಾವು ಒಂದೇ ಯೂನಿಯನ್ ಬರ್ತೀವಿ ಅಂತೇಳಿ ನನ್ನ ಒಂದು
ಅಭಿಪ್ರಾಯ.
ಸರ್, ಎಷ್ಟು ಡಿ- ಎಷ್ಟು ಡಿವಿಷನ್ ಬರ್ಬೋದು ಸರ್?
ಅಭಿಪ್ರಾಯ. ಸರ್, ನಮ್ಮ ಸೌತ್ ವೆಸ್ಟರ್ನ್ ರೈಲ್ವೆಯಲ್ಲಿ ಮೂರು ಡಿವಿಷನ್, ಮೈಸೂರು, ಬ್ಯಾಂಗ್ಳೂರು, ಹುಬ್ಬಳ್ಳಿ, ಅದಾದ ನಂತರ ಎರಡು ವರ್ಕ್ಶಾಪ್ಗಳಿದ್ದಾವೆ.
ಏನ್ ಸರ್? ಎರಡು ವರ್ಕ್ಶಾಪ್ಗಳು.
ಇವೆಲ್ಲನೂ ಮೂವತ್ತೇಳು ಸಾವಿರ ಕಾರ್ಮಿಕರ ಒಂದು ನಮ್ಮ ಒಂದು ಯೂನಿಯನ್. ಮೂವತ್ತೇಳು ಸಾವಿರ ಕಾರ್ಮಿ- ಕಾರ್ಮಿಕರಿದ್ದಾರೆ.
ಪೋಲಿಂಗ್ ಎಷ್ಟಾಗಿದೆ?
ಪೋಲಿಂಗ ಮೂವತ್ತೊಂದು ಸಾವಿರದ ಏಳ್ನೂರ
ಆರ್ನೂರ ಎಂ ಎಂಬತ್ತ್ ಮೂರು.
ಆರ್ನೂರ ಎಂಬತ್ಮೂರು.
ಏನು ನಿಮ್ದು ಏನು ಪಾಸಿಬಿಲಿಟಿ ಇದೆ ಸರ್?
ಪಾಸಿಬಿಲಿಟಿ ಸರ್,
ಪಾಸಿಬಿಲಿಟಿ ನಾವು ಒಂದೇ ಸಿಂಗಲ್ ಯೂನಿಯನ್ ಬರ್ಬೋದು. ಆದ್ರ ರಿಸಲ್ಟ್ ಬಂದ ಮೇಲೆ ಹೇಳೋನು.
ನಮ್ಮ ಕಾರ್ಮಿಕರ ಮೇಲೆ ವಿಶ್ವಾಸ ಇಟ್ಕೊಂಡು ಕಾರ್ಮಿಕರು ಒಂದೇ ಯೂನಿಯನ್ ತರ್ತಾರ ಅನ್ನೋ ಒಂದು ಭರವಸೆ ಮ್ಯಾಗ ನಾವು ಯೂನಿಯನ್ ಅಲ್ಲಿ ಇಷ್ಟು ನಾವೆಲ್ಲ ಪ್ರಚಾರ ಆಯ್ತು, ನಮ್ಮ ಕಾರ್ಯಗಳು ಏನು ಮಾಡಿದೀವಿ ಹನ್ನೊಂದು ವರ್ಷದಿಂದ, ಅದರ ಮೇಲೆ ನಾವು ನಮ್ಮ ಅಭಿಪ್ರಾಯ ಏನಂದ್ರೆ ಒಂದೇ ಯೂನಿಯನ್ ಬರ್ಬೋದು ಅಂತ. ಮತ್ತು ಬೇರೆ ಒಂದು ಯೂನಿಯನ್ ಬರ್ಬೋದು, ಅದು ನಾವು ಈಗ ಹೆಂಗ್ ಹೇಳಕ್ ನಾವು ರಿಸಲ್ಟ್ ಆದ್ಮೇಲೆ ಗೊತ್ತಾಗ್ತದೆ.
ನಾಳೆ ಆಗ್ತೈತಿ.
Thanks.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.